ಜಯರಾಮ ಅವರ ಇಬ್ಬರು ಮಕ್ಕಳಾದ ರಾಮಯ್ಯ, ಸೋಮಯ್ಯ ತುಂಬಾ ಅನ್ಯೋನ್ಯವಾಗಿ ಯಾವ ಕೆಲ್ಸ ಇದ್ರೂ ತುಂಬಾ ಅನ್ಯೋನ್ಯವಾಗಿ ಮಾಡ್ತಾ ಇದ್ರು. ತನ್ನ ಇಬ್ಬರು ಮಕ್ಕಳನ್ನು ನೋಡಿ ಜಯರಾಮಯ್ಯ ತುಂಬಾ ಗರ್ವ ಪಡ್ತಿದ್ರು. ನಮ್ಮ ಇಬ್ಬರು ಮಕ್ಕಳು ವಜ್ರಗಳು. ಅವರಿಗೆ ಆಸ್ತಿ ಬಗ್ಗೆ ಎಲ್ಲ ಜಗಳನೇ ಆಗೋದಿಲ್ಲ. ನಾವು ಸಂತೋಷವಾಗಿ ಜೀವನ ಮಾಡ್ಬೋದು. ಹೀಗೆ ತನ್ನ ಹೆಂಡತಿಯಾದ ಶಾಂತಮ್ಮನ ಬಳಿ ತುಂಬಾ ಗರ್ವದಿಂದ ಹೇಳಿದ್ರು. ಏನ್ರಿ, ನಿಮ್ಮ ಮಕ್ಕಳ ಬಗ್ಗೆ ನೀವೇ ಹೀಗೆ ಹೇಳಿದ್ರೆ ಅವರಿಗೆ ನಿಮ್ಮ ದೃಷ್ಟಿ ತಾಗಲ್ವಾ? ನನ್ನ ಮಕ್ಕಳಿಗೆ ನನ್ನ ದೃಷ್ಟಿಯೆಲ್ಲ ತಗ್ಲಲ್ಲ ಕಣೇ. ಸರಿ ರೀ, ನಿಮ್ಮ ಮಕ್ಕಳಿಗೆ ಹುಡುಗಿ ನೋಡುವ ಕೆಲಸ ಮಾಡ್ತೀರಾ ಇಲ್ವಾ? ಅವರಿಬ್ರು ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ನೋಡ್ತಾ ಇದ್ದೀಯಾ ತಾನೇ? ಅಂತ ಹುಡುಗಿರ್ನೇ ನೋಡ್ಬೇಕು. ಹೀಗೆ ತನ್ನ ಮಕ್ಕಳನ್ನು ಹೊಗಳುವ ಕೆಲಸವನ್ನೇ ಇಟ್ಕೊಂಡಿದ್ದ. ಹೀಗೆ ಕೂತ್ಕೊಂಡೇ ಇದ್ರೆ ಅಂತಹ ಹುಡುಗಿರು ನಿಮ್ಮ ಮಕ್ಕಳಿಗೆ ಸಿಗ್ತಾರಾ? ಹಾ, ಅದೇ ಕೆಲ್ಸವನ್ನು ಮಾಡ್ತಾ ಇದ್ದೀನಿ ಕಣೆ. ಎಲ್ಲ ಮಾಡುವಾಗ ನಿನ್ಗೆ ಹೇಳಿಯೇ ಮಾಡ್ಬೇಕಾ ಏನು? ಏನ್ ನೋಡ್ತಾ ಇದ್ದೀರೋ ಏನೋ. ಹೀಗೆ ನಿರಾಶೆಯಿಂದ ಮಾತಾಡಿದ್ಲು. ಜಯರಾಮ್ ಪುರೋಹಿತರ ಮನೆಗೆ ಹೋಗಿ ಸಂಬಂಧದ ಬಗ್ಗೆ ಮಾತಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಪುರೋಹಿತರಾದ ಪರಂದಾಮಯ್ಯ ಅಣ್ಣ ತಮ್ಮಂದಿರಿಗೆ ಒಳ್ಳೆ ಸಂಬಂಧವನ್ನು ನೋಡ್ಕೊಂಡ್ ಬಂದಿದ್ರು. ಅಯ್ಯ ಜಯರಾಮಯ್ಯ, ನಿಮ್ಮ ಮಕ್ಕಳಿಗೆ ಸರಿಯಾಗುವ ರೀತಿ ನಿಮ್ಮ ಮನೆಗೆ ಎರಡು ಒಳ್ಳೆ ಸೊಸೆಂದಿರನ್ನ ನಾನು ನೋಡಿದೀನಿ. ನೀವು ಒಂದ್ಸಲ ನೋಡ್ಬಿಡಿ. ನಾನು ನೋಡೋದೆಲ್ಲ ಇರ್ಲಿ, ನೀವು ನೋಡಿದ್ರಾ? ಅಯ್ಯೋ ಅಯ್ಯ, ನಾನ್ ನೋಡದೆ ಬರ್ತೀನಾ? ಒಳ್ಳೆ ಸಂಬಂಧನೇ. ಹೀಗೆ ಅವರು ಅವರ ಮನೆಗೆ ಬರ್ತಾ ಇರುವ ಎರಡು ಸೊಸೆಗಳ ಬಗ್ಗೆ ಹೊಗಳ್ತಾ ಇದ್ರು. ಜಯರಾಮ್ ಅವರಿಗೆ ಆ ಸಂಬಂಧ ತುಂಬಾನೇ ಇಷ್ಟವಾಯಿತು. ಹೆಣ್ಮಕ್ಳ ಹೆಸರು ಹೇಳಲೇ ಇಲ್ಲ. ನಮ್ಮ ರಾಮಯ್ಯನಿಗೆ ಸರೋಜ, ಸೋಮಯ್ಯನಿಗೆ ಸುಪ್ರಜಾ. ಹೀಗೆ ಎಲ್ಲ ವಿಷಯದ ಬಗ್ಗೆ ಗೊತ್ತಾದ ನಂತರ ಜಯರಾಮಯ್ಯ ತನ್ನ ಮಕ್ಕಳಿಗೆ ವಿಷಯವನ್ನು ತಿಳಿಸಿದ್ರು. ಹೀಗೆ ಎಲ್ಲರೂ ಒಪ್ಪಿಕೊಂಡ ಕಾರಣ ಒಳ್ಳೆ ಮುಹೂರ್ತವನ್ನು ನೋಡಿ ಇಬ್ಬರಿಗೂ ಒಂದೇ ಮಂಟಪದಲ್ಲಿ ಒಂದೇ ಮುಹೂರ್ತದಲ್ಲಿ ಮದುವೆ ಮಾಡಿಸಿದ್ರು. ಹೀಗೆ ಮದುವೆ ಎಲ್ಲ ಮುಗಿದ ನಂತರ ಜಯರಾಮ್ ಅವರು ಇಬ್ಬರು ಸೊಸೆಯನ್ನು ಕರೆದು ಅವ್ರ ಜೊತೆ ಮಾತನಾಡಲು ಆರಂಭಿಸಿದ್ರು. ಇಲ್ಲಿ ನೋಡಿ ಅಮ್ಮ, ನಿಮಗೆ ಈ ಮನೆಯಲ್ಲಿ ಯಾವ ತೊಂದರೆನೂ ಇರೋದಿಲ್ಲ. ನನ್ನ ಮಾವನ ಹಾಗೆ ನೋಡ್ಬೇಡಿ, ನಿಮ್ಮ ತಂದೆ ಅಂತ ತಿಳ್ಕೊಳ್ಳಿ. ಆ ಮಾತನ್ನು ಸೊಸೆಯಂದಿರಿಗೆ ಹೇಳಿದಾಗ ಅವರಿಬ್ಬರು ತುಂಬಾ ಸಂತೋಷಪಟ್ರು. ನಾನು ನಿಮ್ಮ ಬಳಿ ಒಂದು ಬೇಡಿಕೆಯನ್ನು ಇಡ್ತೀನಿ. ನನ್ನ ಇಬ್ಬರು ಮಕ್ಕಳು ತುಂಬಾ ಅನ್ಯೋನ್ಯವಾಗಿ ಬೆಳೆದವರು. ದಯವಿಟ್ಟು ನನ್ನ ಮಕ್ಕಳನ್ನು ದೂರ ಮಾಡೋದು, ಅವ್ರ ಜೊತೆ ಜಗಳ ಮಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಬನ್ನಿ ಅಂತ ಮಾತಾಡೋದನ್ನ ಮಾತ್ರ ಕೇಳಬೇಡಿ. ಮಾವ, ನಮ್ಮ ಗಂಡಂದಿರು ಹೇಗೆ ಇರ್ತಾರೋ ನಾವು ಹಾಗೆ ಅನ್ಯೋನ್ಯವಾಗಿರ್ತೀವಿ. ಹೌದು ಮಾವ, ಈ ಕುಟುಂಬ ಯಾವಾಗ್ಲೂ ಒಡೆದೋಗದ ಹಾಗೆ ನಾವು ಅಕ್ಕ ತಂಗಿಯರಾಗಿ ಇದ್ದು ನೋಡ್ಕೋತೀವಿ. ತುಂಬಾ ಸಂತೋಷ. ನಿಮ್ಮಂಥ ಸೊಸೆಯರು ನನ್ನ ಮಕ್ಕಳಿಗೆ ಸಿಕ್ಕಿದ್ದು ನನಗೆ ತುಂಬಾನೇ ಸಂತೋಷ.
ಹೀಗೆ ಜಯರಾಮಯ್ಯ ಆ ಮಾತನ್ನು ಕೇಳಿ ತುಂಬಾನೇ ಸಂತೋಷಪಟ್ರು. ಹೀಗೆ ಅಂದಿನಿಂದ ಸುಪ್ರಜಾ ಸರೋಜ ತುಂಬಾ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಆದರೆ ಇಬ್ಬರಿಗೂ ಏರಿಳಿತಗಳು ಹೆಚ್ಚು. ಅಕ್ಕ, ಈ ಊರಲ್ಲಿ ನಮ್ಮ ಹಾಗೆ ಯಾವ ಸೊಸೆಯಿಂದಿರೂ ಇರೋದಿಲ್ಲ. ಹೌದಮ್ಮ, ನಾವು ಯಾರಿಗೂ ಕಡಿಮೆಯಾಗ್ಬಾರ್ದು. ಹೌದಕ್ಕ, ಎಲ್ಲರ ಮುಂದೆ ನಾವೇ ದೊಡ್ಡವರ ಹಾಗೆ ಕಾಣ್ಬೇಕು. ಹೀಗೆ ಇಬ್ಬರು ತೀರ್ಮಾನ ಮಾಡಿದ್ರು. ಹೀಗೆ ಅಂದಿನಿಂದ ಊರಿನ ಜನರ ಮುಂದೆ ಇವರೇ ದೊಡ್ಡವರು ಅಂತ ತೋರಿಸ್ಕೋಬೇಕು ಅಂತ ಇವರು ಏನೇ ತಗೊಂಡ್ರು ಎಲ್ಲರಿಗೆ ತಿಳಿಯುವ ಹಾಗೆ ಮಾಡಿದ್ರು. ಅಕ್ಕ, ಬೆಳಿಗ್ಗೆನೆ ಹಣ್ಣು ತಿನ್ನೋದು ಶ್ರೀಮಂತರ ಲಕ್ಷಣ ಅಂತೆ. ಹಾಗಾದ್ರೆ ನಾವು ಇಂದಿನಿಂದ ಅದನ್ನೇ ತಿನ್ನೋಣ. ಹೀಗೆ ಏನೇನೋ ತೆಗೆದು ತಿಂತಾ ಇದ್ರು ಇಬ್ರು. ಅವರು ತಿನ್ನೋದ್ ಮಾತ್ರ ಅಲ್ಲದೆ ಎಲ್ರಿಗೂ ತೋರ್ಸ್ಕೊಳ್ತಾ ಇದ್ರು. ನಮಗೆ ಈ ಅನ್ನ ಎಲ್ಲ ಹೊಟ್ಟೆಗೆ ಇಡ್ಸೋದಿಲ್ಲ ಅತ್ತಿಗೆ. ನಾವು ಬರೀ ಹಣ್ಣುಗಳನ್ನೇ ತಿನ್ನೋದು. ನಮಗೆ ಅನ್ನ ಎಲ್ಲ ಇಷ್ಟ ಆಗಲ್ಲ. ನಮಗೆ ನಾಟಿ ಕೋಳಿ ಕುರಿ ಮಾಂಸ ಬಿಟ್ರೆ ಬೇರೆ ಯಾವುದು ಕೂಡ ತಿನ್ಲಿಕ್ಕೆ ಇಷ್ಟ ಇಲ್ಲ. ನಾನು ನನ್ನ ತಂಗಿ 10 ಜನಕ್ಕೆ ಊಟ ಹಾಕ್ತೀವಿ ಹೊರ್ತು ಬೇರೆಯವ್ರ ಕೈಯಿಂದ ಏನೂ ಕೂಡ ತಿನ್ನೋದಿಲ್ಲ. ಹೀಗೆ ಅವರು ಅವರ ದೊಡ್ಡತನದ ಬಗ್ಗೆ ಮಾತಾಡ್ತಾ ಇದ್ರು. ಅದೇನದು, ಮೊನ್ನೆ ಸೀರೆ ತಗೊಂಡು ಆ ಭದ್ರನಿಗೆ ಹಣನೇ ಕೊಡ್ಲಿಲ್ಲ ಅಂತೆ? ಚೀಚಿ, ಯಾರು ಹಾಗೆ ಹೇಳಿದ್ದು? ಸೀರೆ ತಗೊಂಡು ಹಣ ಕೊಡ್ಲಿಕ್ಕೆ ಮರ್ತೋಯ್ತು ಅಷ್ಟೇ. ನಾವು ನಮ್ಮತ್ರ ಕೆಲ್ಸ ಮಾಡೋರಿಗೆ ಬಟ್ಟೆನ ತೆಗೆದುಕೊಡ್ತೀವಿ. ಹಾಗಿರುವಾಗ ನಾವು ಬಟ್ಟೆ ತಗೊಂಡು ಹಣ ಕೊಡದೆ ಇರ್ತೀವಾ? ಹೌದು, ನಿಮ್ಮ ತೋಟದಲ್ಲಿ ಕೆಲಸ ಮಾಡುವ ರಂಗಣ್ಣ ದಾಹ ಅಂತ ಎಳ್ನೀರ್ ಕೇಳಿದಕ್ಕೆ ನೀವು ನೀರ್ ಕೂಡ ಕೊಡ್ಲಿಲ್ಲಂತೆ. ಆ ನಂತರ ಕೊಟ್ಟು ಅದನ್ನು ಕೂಲಿಯಲ್ಲಿ ವಸೂಲಿ ಮಾಡಿದ್ರಿ ಅಂತ ಹೇಳಿದ್ರು. ಈ ಊರಲ್ಲಿ ಮೊನ್ನೆ ಹುಟ್ಟಿದ ಮಗುವಿನಿಂದ ನಾಳೆ ಸಾಯುವ ಮುದುಕನವರೆಗೂ ನಿಮ್ ಬಗ್ಗೆ ಚೆನ್ನಾಗಿ ತಿಳಿದಿರುವವರೇ. ಈ ಊರಿನ ಜನಗಳು ಎಂಥ ಜನರೋ ಏನೋ, ಚೀಚಿ, ಇಲ್ಲದ ಸಲ್ಲದ ವಿಷಯವನ್ನೆಲ್ಲ ಹೇಳ್ತಾರೆ. ಇವರಿಗೆ ಮಾಡ್ಲಿಕ್ಕೆ ಕೆಲ್ಸ ಇರೋದಿಲ್ಲ, ಅದಕ್ಕೇನೆ ಅನ್ಯೋನ್ಯವಾಗಿರುವ ಕುಟುಂಬಕ್ಕೆ ಕೆಟ್ಟ ಹೆಸರನ್ನು ತರ್ತಾರೆ. ಹೀಗೆ ಸೊಸೆಯಿಂದಿರು ಊರಿನ ಜನರನ್ನು ಬೈಕೊಂಡು ಮನೆಗೆ ಹೋದ್ರು. ಒಂದು ದಿನ ಸಂಜೆ ಮಾವಿನ ಮರದ ಕೆಳಗೆ ಕೂತ್ಕೊಂಡು ಸುಪ್ರಜಾ ಏನೋ ಆಲೋಚನೆ ಮಾಡ್ತಿದ್ಲು. ಆಗ ಸರೋಜ ಬಂದು, ಏನೇ ಏನೋ ಗಾಢವಾಗಿ ಆಲೋಚನೆ ಮಾಡ್ತಿದೀಯಾ? ನಮ್ಮ ದೊಡ್ಡತನ ಎಲ್ಲರಿಗೂ ಗೊತ್ತಾಗ್ಬೇಕಕ್ಕ. ಹೌದು ಕಣೆ, ಎಲ್ಲರಿಗೂ ನಾವು ಸಮವಾಗ್ಬಿಟ್ಟು. ಅದಕ್ಕೇನೆ ನನ್ನ ಬಳಿ ಒಂದು ಉಪಾಯ ಇದೆ. ಉಪಾಯನಾ? ಏನದು? ಹೀಗೆ ಅವಳು ಕೇಳಿದಾಗ ಸುಪ್ರಜಾ ಅವಳ ಮನಸ್ಸಲ್ಲಿರುವ ಯೋಚನೆಯನ್ನು ಹೇಳಿದ್ಲು. ಹೀಗೆ ಈ ವಿಷಯ ಸರೋಜನಿಗೂ ಇಷ್ಟವಾದ ಕಾರಣ ಮರುದಿನ ಸರೋಜ ಮತ್ತು ಸುಪ್ರಜಾ ಆ ಯೋಚನೆಯನ್ನು ಅಮಲು ಮಾಡುವ ಕೆಲಸ ಮಾಡಿದ್ರು. ಅದಕ್ಕೋಸ್ಕರ ಅವರು ಪಟ್ಟಣದಲ್ಲಿರುವ ಚಿನ್ನದ ಅಂಗಡಿಯಾದ ಕೃಷ್ಣನ ಅಂಗಡಿಗೆ ಹೋದ್ರು.
ಕೃಷ್ಣ, ನಮಗೆ 7.5 ಪೌನಲ್ಲಿ ಚಿನ್ನ ಮಾಡಿಕೊಡು. ಆ ರೀತಿ ಆಭರಣ ಸುತ್ತಮುತ್ತಲೂ ಯಾರು ಕೂಡ ಹಾಕಿರಬಾರ್ದು. ಹೀಗೆ ಹಾಗೇ ಇರಬೇಕು, ಹೀಗೆ ಇರಬೇಕು ಅಂತ ಆರ್ಡರ್ ಕೊಟ್ಟು ಮನೆಗೆ ಬಂದ್ರು. ಸ್ವಲ್ಪ ದಿನದಲ್ಲೇ ಕೃಷ್ಣ ಚಿನ್ನವನ್ನು ಮಾಡಿ ಅವರಿಗೆ ಹೇಳಿ ಕಳಿಸಿದ. ಸುಪ್ರಜಾ ಸರೋಜ ಆ ಚಿನ್ನವನ್ನು ಸಾಧಾರಣವಾಗಿ ಮನೆಗೆ ತೆಗೆದುಕೊಂಡು ಬಂದಿಲ್ಲ. ಆ ಚಿನ್ನವನ್ನು ಒಂದು ಎತ್ತಿನ ಗಾಡಿ ಮೇಲೆ ಇಟ್ಕೊಂಡು ಡಂಗೂರವನ್ನು ಸಾರಿಸುತ್ತಾ ಬಂದ್ರು. ಎಲ್ಲರೂ ಆ ಚಿನ್ನವನ್ನು ಆಶ್ಚರ್ಯದಿಂದ ನೋಡಿದ್ರು. ಇವರು ಚಿನ್ನ ತಗೊಂಡಿದ್ದಾರೆ ಅಂತ ಎಲ್ರಿಗೂ ತೋರ್ಸಕ್ಕೋಸ್ಕರ ಈ ರೀತಿ ಡಂಗೂರ ಸಾರಿಸ್ಕೊಂಡ್ ಬರೋದಾ? ಜುಟ್ಟು ಉದ್ದವಾಗಿರೋರು ಎಷ್ಟು ಉದ್ದ ಬೇಕಾದ್ರೂ ಹೂ ಮುಡ್ಕೋತಾರೆ, ನಮಗೇನಾಯ್ತು? ಹೀಗೆ ಆ ಊರಿನಲ್ಲಿರುವ ಹೆಂಗಸರೆಲ್ಲ ನದಿಯ ಬಳಿಯಲ್ಲಿ, ಹಾಗೇನೆ ಗಂಡಸರೆಲ್ಲ ಊರಿನ ಮರದತ್ರ, ಹಾಗೆ ಚಿಕ್ಕ ಮಕ್ಕಳೆಲ್ಲ ಆಟಾಡ್ಕೊಂಡು ಇವರ ಬಗ್ಗೆನೇ ಮಾತಾಡ್ತಾ ಇದ್ರು. ಅಕ್ಕ, ನಾವು ಮಾಡಿದ ಕೆಲಸದಿಂದ ಎಲ್ರೂ ನಮ್ ಬಗ್ಗೆನೇ ಮಾತಾಡ್ತಿದ್ದಾರೆ, ಮತ್ತೆ ನಮ್ ಜೊತೆನೇ ಇಟ್ಕೋತಾರ. ಇವಾಗ ಗೊತ್ತಾಯ್ತಾ ನಾವ್ ಯಾರು ಅಂತ ಅವರಿಗೆ? ನಾವು ಹೀಗೆಲ್ಲ ಮಾಡೋದ್ರಿಂದ ನಮ್ ಮುಂದೆ ನಿಲ್ಲಕ್ಕೆ ಕೂಡ ಅವರೆಲ್ಲ ಭಯಪಡ್ತಾರೆ. ಹೀಗೆ ಇಬ್ಬರು ಸೊಸೆಯಂದಿರು ಮನೆಯಲ್ಲಿ ಏನೇ ತಗೊಂಡ್ರು ಎಲ್ಲರಿಗೂ ಗೊತ್ತಾಗುವ ರೀತಿ ಡಂಗೂರ ಸಾರಿಸ್ತಿದ್ರು. ರೇಷ್ಮೆ ಸೀರೆ ತಗೊಂಡ್ರು ಎಲ್ಲರಿಗೂ ತಿಳಿಯಪಡಿಸ್ತಾ ಇದ್ರು. ಧಾನ್ಯ ಅಧಿಕ ಬೆಳೆದ್ರೆ ಅದಕ್ಕೆ ಕೂಡ ಡಂಗುರವನ್ನು ಸಾರಿಸ್ತಾ ಇದ್ರು. ಹೀಗೆ ಆ ಊರಿನ ಜನರೆಲ್ಲ ಎಲ್ಲಿ ನೋಡಿದ್ರು ಇವರ ಬಗ್ಗೆನೇ ಮಾತಾಡ್ತಾನೇ ಇದ್ರು. ಹೀಗೆ ಈ ವಿಷಯ ಗಾಳಿಯಲ್ಲಿ ತೇಲಾಡುತ್ತಾ ಜಯರಾಮನ ಬಳಿ ಕೂಡ ಬಂತು. ಇಬ್ರು ಸೊಸೆಗಳು ಅನ್ಯೋನ್ಯವಾಗಿದ್ದಾರೆ ಅಂತ ಜಯರಾಮ ಸುಮ್ಮನಿದ್ರು. ಆದರೆ ಶಾಂತಮ್ಮ ಮಾತ್ರ ಇಬ್ಬರು ಸೊಸೆಯಂದಿರಿಗೆ ಬುದ್ಧಿ ಹೇಳಬೇಕು ಅಂತ ಅವರನ್ನು ಕರೆದ್ರು. ಇಲ್ ನೋಡಿ ಅಮ್ಮ, ನಾವು ಮಾಡುವಂತಹ ದಾನ ಧರ್ಮವನ್ನು, ಇನ್ನೊಬ್ಬರಿಗೆ ಸಹಾಯ ಮಾಡೋದ್ನ ಯಾರ ಜೊತೆನೂ ಹೇಳ್ಕೋಬಾರ್ದು. ಅಯ್ಯೋ ಅತ್ತೆ, ನೀವೆಲ್ಲ ಹಳೆ ಕಾಲದಲ್ಲಿರುವ ಹಾಗೆ ಯೋಚನೆ ಮಾಡ್ತೀರಾ? ಇವಾಗ ನೋಡಿದ್ರ ನಮ್ ಬಗ್ಗೆ ಎಲ್ರೂ ಹೇಗೆ ಮಾತಾಡ್ತಾ ಇದ್ದಾರೆ ಅಂತ. ಶಾಂತಮ್ಮನಿಗೆ ಗರ್ವವಾಗಿ ಸಮಾಧಾನವನ್ನು ಹೇಳಿದ್ರು ಸೊಸೆಯಂದಿರು. ಶಾಂತಮ್ಮ ಏನು ಮಾತನಾಡದೆ ಮೌನವಾಗಿದ್ರು. ಹೀಗೆ ಇಬ್ಬರು ಸೊಸೆಯಂದಿರು ಕೂಡ ರಸ್ತೆಯಲ್ಲಿ ಇರುವ ಜನರನ್ನು ಮನೆಗೆ ಕರೆದು ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೋರ್ಸಿದ್ರು. ನೋಡಿದ್ರ ಚಿಕ್ಕಮ್ಮ, ಈ ತೇಗ ಮರದ ಮಂಚವನ್ನು ರಾಜಸ್ಥಾನಿಂದ ಸ್ಪೆಷಲ್ ಆಗಿ ಮಾಡಿಸಿದ್ದು. ಈ ರೀತಿ ಮಂಚ, ಈ ರೀತಿ ಡಿಸೈನ್ ಈ ಊರಲ್ಲಿ ಯಾರಲ್ಲಿ ಕೂಡ ಇಲ್ಲ. ಇಲ್ ನೋಡಿ, ನಾವು ಊಟ ಮಾಡುವಾಗ ಬೆಳ್ಳಿ ತಟ್ಟೆಯಲ್ಲಿ ಮಾತ್ರ ತಿನ್ನೋದು. ಸಾಧಾರಣವಾದ ತಟ್ಟೆಯಲ್ಲಿ ತಿಂದ್ರೆ ನಮಗೆ ಜೀರ್ಣ ಆಗೋದಿಲ್ಲ. ನಮ್ಮ ಯಜಮಾನ್ರು ನಾವೆಲ್ಲ ಕೂತ್ಕೊಳ್ಳೋಕ್ಕೆ ಗಂಧದ ಮರದಲ್ಲಿ ಚೇರನ್ನು ಮಾಡಿದ್ದಾರೆ. ಹೀಗೆ ಊರಿನ ಜನರ ಮುಂದೆ ತಮ್ಮ ಮನೆಯ ದೊಡ್ಡತನವನ್ನು ತೋರಿಸ್ಲಿಕ್ಕೆ ಎಲ್ಲವನ್ನೂ ತೋರ್ಸಿದ್ರು. ಅದನ್ನು ನೋಡಿ ಜನರೆಲ್ಲ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಅಕ್ಕ, ಈ ಊರಿನವರು ಮಾತ್ರ ಅಲ್ಲಕ್ಕ, ನಮ್ ಮನೆ ಬಗ್ಗೆ ಪಕ್ಕದೂರವರು ಕೂಡ ಮಾತಾಡ್ತಾರೆ. ಹೌದು ತಂಗಿ, ಹಾಗೆ ಅಂತ ಇಬ್ಬರು ಹೆಮ್ಮೆ ಪಡ್ತಿದ್ರು. ಆ ದಿನ ರಾತ್ರಿ ಪ್ರಶಾಂತವಾಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದು ನೋಡುವಾಗ ಮನೆಯಲ್ಲಿ ಯಾವ ವಸ್ತುವೂ ಇರ್ಲಿಲ್ಲ. ಹಣ, ಚಿನ್ನಾಭರಣ, ರೇಷ್ಮೆ ಸೀರೆಗಳು ಯಾವುದೂ ಇರ್ಲಿಲ್ಲ. ಅದನ್ನು ನೋಡಿ ಎರಡು ಸೊಸೆಯಂದಿರ ಎದೆ ಬಡಿದಂತಾಯಿತು. ನಾನು ಹೇಳ್ತಾನೇ ಇದ್ದೆ, ಈ ರೀತಿ ಕೆಲ್ಸನ ಮಾಡ್ಬೇಡಿ, ಅದು ಒಳ್ಳೇದಲ್ಲ ಅಂತ.
ಹೀಗೆ ಶಾಂತಮ್ಮ ನಡೆದ ವಿಚಾರವನ್ನು ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಸರೋಜಾ, ಸುಪ್ರಜಾ ಅವರ ಮುಖವನ್ನು ತೋರಿಸಲು ನಾಚಿಕೆಯಾಗಿ ರೂಮೊಳಗೆ ಹೋದ್ರು. ಇವರ ದೊಡ್ಡತನದಿಂದ ಮನೆಯಲ್ಲಿರುವ ಆಸ್ತಿಯೆಲ್ಲ ಹೋಯ್ತು ಅಂತ ಜಯರಾಮ್ ಅವನ ಮಕ್ಕಳು ದುಃಖಪಟ್ರು. ಬೆಳಗಿನ ಜಾವ 10 ಗಂಟೆ ಆದ್ರೂ ಕೂಡ ಪೂಜಾ ನಿದ್ರೆಯಿಂದ ಎದ್ದೇಳಲೇ ಇಲ್ಲ. ಅಡುಗೆ ಮನೆಯಲ್ಲಿ ಗಾಯತ್ರಿಯಮ್ಮ ಅಡುಗೆ ಮಾಡ್ಕೊಂಡಿದ್ರು. ಪೂಜಾ, ಏ ಪೂಜಾ, ಎದ್ದೇಳೆ, ಬಿಸಿಲು ನೆತ್ತಿಗತ್ತಿದೆ, ಆದ್ರೂ ಕೂಡ ಹೀಗೆ ಒಂದು ಹುಡುಗಿ ನಿದ್ರೆಯಿಂದ ಎದ್ದೇಳದಿದ್ರೆ ಹೇಗೇನೆ? ಎದ್ದೇಳೆ, ಎದ್ದೇಳು. ಹೀಗೆ ಗಾಯತ್ರಿಯಮ್ಮ ಅಡುಗೆ ಮನೆಯಿಂದ ಬೊಬ್ಬೆ ಆಗ್ತಾನೆ ಇದ್ರು. ಆದ್ರೂ ಕೂಡ ಪೂಜಾ ನಿದ್ರೆಯಿಂದ ಎದ್ದೇಳಲೇ ಇಲ್ಲ. ಹಬ್ಬ, ಈ ಹುಡುಗಿ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತಾ ಇದ್ದಾಳೆ ಹಾಗೆ ಅಂತ ಹೇಳಿ ರೂಮಿಗೆ ಹೋಗಿ ಪೂಜಾನ ಮೇಲೆ ಇದ್ದ ಬೆಡ್ಶೀಟನ್ನು ಎಳೆದ್ಲು. ಆಗ ಪೂಜಾ, ಅಮ್ಮ ಪ್ಲೀಸ್ ಅಮ್ಮ, ಒಂದು 10 ನಿಮಿಷ ಮಲ್ಕೋತೀನಮ್ಮ, ಅಮ್ಮ ಪ್ಲೀಸ್ ಅಮ್ಮ ಪ್ಲೀಸ್. ಹೀಗೆ ತಾಯಿಯ ಕೈಯಲ್ಲಿದ್ದ ಕಂಬಳಿಯನ್ನು ಮತ್ತೆ ಎಳ್ಕೊಂಡ್ಲು ಪೂಜಾ. ಪ್ರತಿದಿನ 10 ನಿಮಿಷ 10 ನಿಮಿಷ ಅಂತ ಯಾವಾಗ ನೋಡಿದ್ರು 10 ಗಂಟೆಗೆ ಎದ್ದೇಳ್ತೀಯಾ? ಹೀಗೆ ಪ್ರತಿದಿನ 10 ಗಂಟೆಗೆ ಎದ್ರೆ ಹೇಗೇನೆ? ಹೀಗೆ ಗಾಯತ್ರಿಯಮ್ಮ ಪೂಜಾನ ಬಲವಂತವಾಗಿ ಎಬ್ಸಿದ್ರು. ಆಗ ಮನೆಗೆ ಬಂದ ಪೂಜಾಳ ತಂದೆ ಸುಧಾಕರ್, ಗಾಯತ್ರಿ, ಯಾಕೆ ಮಗಳನ್ನ ಎಬ್ಬಿಸ್ತಾ ಇದ್ದೀಯಾ? ಅವಳು ಸ್ವಲ್ಪ ಹೊತ್ತು ಮಲಗಿದ್ರೆ ನಿನಗೇನಾಗುತ್ತೆ, ಮಲ್ಕೊಳ್ಳಿ. ಹಾ ಹಾ, ಬಂದ್ಬಿಟ್ರಾ? ಏನಪ್ಪಾ ಮಗಳಿಗೆ ಇನ್ನೂ ಸಪೋರ್ಟ್ ಮಾಡ್ಲಿಕ್ಕೆ ತಂದೆ ಕಾಣ್ತಾ ಇಲ್ವಾ ಅಂತ ಯೋಚನೆ ಮಾಡ್ದೆ, ಅಷ್ಟ್ರೊಳಗೆ ಬಂದ್ಬಿಟ್ರಾ? ಹೀಗೇನೆ ನಿಮ್ ಮಗಳು ಮಲ್ಕೊಂಡಿದ್ರೆ ಹೇಗೆ ರೀ ಮುಂದಿನ ಜೀವನ? ಏನು, ನಾನ್ ಮಗಳಿಗೆ ಸಪೋರ್ಟ್ ಮಾಡಿ ಅವಳನ್ನ ಹೀಗೆ ಹಾಳ್ ಮಾಡಿದೀನ? ನೀನೇ ತಾನೇ ಚಿಕ್ಕ ವಯಸ್ಸಿನಿಂದ ಮಗಳು ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಅವಳನ್ನ ಮಲಗಿಸ್ತಾನೇ ಇದ್ದೆ. ಇವಾಗ ನೋಡಿದ್ರೆ ನನ್ ಬಗ್ಗೆ ಹೇಳ್ತಾ ಇದ್ದೀಯಾ? ಅದು ಆವಾಗ ಚಿಕ್ಕ ವಯಸ್ಸಲ್ಲಿ. ಹೀಗೆ ಬೆಳೆದ್ಮೇಲೆ ಈಗೇನೆ 10 ಗಂಟೆ ತನಕ ನಿದ್ರೆ ಮಾಡಿದ್ರೆ ಮದ್ವೆಯಾಗಿ ಗಂಡನ್ ಮನೆಗೆ ಹೋದ್ಮೇಲೆ ಏನ್ ಮಾಡ್ತಾಳೆ? ಅಮ್ಮ, ನಿಮ್ಗೆ ಎಷ್ಟು ಸಲ ಹೇಳಿದೀನಿ, ನನಗ್ ಮದ್ವೆ ಬೇಡ ಏನು ಬೇಡ. ಹಾಗೆ ನಾನು ಮದ್ವೆ ಮಾಡ್ಕೊಂಡ್ರೆ 10 ಗಂಟೆ ತನಕ ನಿದ್ರೆ ಮಾಡಕ್ಕೆ ಬಿಡುವಂತಹ ಗಂಡನ ಮಾಡ್ಕೋತೀನಿ. ಹಾಗೆ ಪೂಜಾ ಹೇಳಿದಾಗ, ಹಾ, ಮದ್ವೆ ಮಾಡ್ಕೊಂಡು ನೀನು 10 ಗಂಟೆ ತನಕ ನಿದ್ರೆ ಮಾಡು, ನಿನ್ನ ಗಂಡ ಎದ್ದು ಅಡುಗೆ ಎಲ್ಲ ಮಾಡ್ಲಿ. ಹೀಗೆ ಮಾತಾಡ್ಕೊಂಡೇ ಹೋಗಿ ಮತ್ತೆ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ತಂದೆ ತಾಯಿ ಇಬ್ರು ಪೂಜಾನ ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಪೂಜಾಳ ತಂದೆ ತಾಯಿ ಅವಳಿಗೆ ಒಂದು ಹುಡುಗನನ್ನು ನೋಡಲು ಆರಂಭಿಸಿದ್ರು. ಅಮ್ಮ, ನಾನ್ ಮದ್ವೆ ಮಾಡ್ಕೊಳ್ಳೋದಿಲ್ಲಮ್ಮ, ನಾನ್ ನಿಮ್ ಜೊತೆನೇ ಇರ್ತೀನಿ, ನನ್ಗೆ ಮದ್ವೆ ಬೇಡ ಏನು ಬೇಡ. ಹೀಗೆ ಹಠ ಮಾಡ್ತಾ ಇದ್ಲು ಪೂಜಾ. ಆಗ ಗಾಯತ್ರಿ, ಇಲ್ಲಿ ನೋಡಮ್ಮ ಪೂಜಾ, ಇವಾಗ ನಾವು ಇರೋ ತನಕ ನಿನ್ ಜೊತೆಗೆ ಇದ್ದೀವಿ. ನಮ್ಮ ಕಾಲದ ನಂತರ ನಿನ್ನ ಯಾರಮ್ಮ ನೋಡ್ಕೋತಾರೆ? ಇವಾಗ ನಿನ್ಗೆ ಮದ್ವೆ ಆದ್ಮೇಲೆ ಅಮ್ಮನ್ ಮನೆಗೆ ಹೋಗೋದಿಲ್ಲ ಅಂತ ಗಂಡನ್ ಜೊತೆನೇ ಇರ್ತೀಯಾ? ಹೀಗೆ ಗಾಯತ್ರಿ ಏನೇನೋ ಹೇಳಿ ಪೂಜಾನ ಮದ್ವೆಗೆ ಒಪ್ಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಪೂಜಾನ ರಾಮು ಎನ್ನುವ ವ್ಯಕ್ತಿಗೆ ಕೊಟ್ಟು ಮದ್ವೆ ಮಾಡಿದ್ರು. ರಾಮು ಏನದು ದೊಡ್ಡ ಕುಟುಂಬ. ಅವನೇ ಮನೆಯ ಹಿರಿಮಗ ಆದ ಕಾರಣ ಜವಾಬ್ದಾರಿ ಅವನಿಗೆ ಜಾಸ್ತಿನೇ ಇತ್ತು. ಪೂಜಾ ಮನೆಯ ಹಿರಿ ಸೊಸೆಯಾಗಿ ಬಂದ್ಲು.
ಮದುವೆಯಾದ ಆರಂಭದಲ್ಲಿ ಪೂಜಾ ಬಲವಂತವಾಗಿ ಬೆಳಿಗ್ಗೆ ಬೇಗನೆ ಎದ್ದಾಗ ಅವಳ ಅತ್ತೆಯಾದ ಯಶೋಧ, ಪೂಜಾ, ಯಾಕಮ್ಮ ಇಷ್ಟು ಬೇಗ ಎದ್ದೇಳ್ತಿದ್ದೀಯಾ? ನಾನು ಮನೆ ಕೆಲ್ಸ ಎಲ್ಲ ನೋಡ್ಕೋತೀನಮ್ಮ, ನೀನು ಸ್ವಲ್ಪ ಹೊತ್ತು ಮಲಗಿ ನಿದ್ರೆ ಮಾಡು ಹಾಗೆ ಹೇಳಿದ್ರು. ಆ ಮಾತನ್ನು ಕೇಳಿ ಪೂಜನಿಗೆ ತುಂಬಾನೇ ಸಂತೋಷವಾಯಿತು. ಹೋಗಿ ಸಂತೋಷವಾಗಿ ನಿದ್ರೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ಕಾಲ ಪೂಜಾನ ಗಂಡನ ಮನೆಯಲ್ಲಿ ಅವಳ ಅತ್ತೆಯಾದ ಯಶೋಧ ಯಾವ ಕೆಲಸವನ್ನು ಹೇಳಲಿಲ್ಲ. ಆಹಾ, ನನ್ನ ತಾಯಿ ಮನೆಗಿಂತ ಇಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ರೂ ಮದ್ವೆ ಆದ್ಮೇಲೆ ಗಂಡನ ಮನೆಯಲ್ಲಿ ಕೆಲ್ಸ ಮಾಡಿ ಮಾಡಿ ಸುಸ್ತಾಗೋಯ್ತದೆ ಅಂತ ಹೇಳ್ತಾರೆ. ಆದ್ರೆ ನನಗೇನಿಲ್ಲಪ್ಪ. ಆದ್ರೆ ಇಲ್ಲಿ ಮಾತ್ರ ನನಗೆ ಏನ್ ಬೇಕಾದ್ರೂ ಎಲ್ಲರೂ ಒಂದೇ ನಿಮಿಷದಲ್ಲಿ ಮಾಡಿ ತಂದ್ಕೊಟ್ಬಿಡ್ತಾರೆ. ಹೀಗೆ ಆ ಮನೆಯಲ್ಲಿ ಅವಳೊಂದು ಮಹಾರಾಣಿ ರೀತಿ ಆಲೋಚನೆ ಮಾಡ್ಕೊಂಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಯಶೋದಮ್ಮ ನಿದ್ರೆ ಮಾಡ್ತಾ ಇರುವ ಪೂಜನ ಬಳಿ ಬಂದು ಪೂಜಾನ ಎಬ್ಸಿದ್ರು. ಅಮ್ಮ ಪೂಜಾ, ಏನಮ್ಮ ನಿದ್ರೆ ಮಾಡ್ತಿದ್ದೀಯಾ? ಬೆಳಿಗ್ಗೆ ಆಯ್ತು, ಎದ್ದೇಳಮ್ಮ. ಹೀಗೆ ಪೂಜಾನ ಎಬ್ಸಿದ್ರು. ಆಗ ಪೂಜಾ ಎದ್ದು ಸುತ್ತಲೂ ನೋಡುತ್ತಾ, ಏನತ್ತೆ ಹೀಗೆ ಅರ್ಧ ರಾತ್ರಿಯಲ್ಲಿ ಬಂದು ಎಬ್ಬಿಸ್ತಾ ಇದ್ದೀರಾ? ಯಾರಿಗಾದ್ರೂ ಏನಾದ್ರೂ ಆಯ್ತಾ? ಯಾರಿಗೂ ಏನೂ ಆಗಿಲ್ಲಮ್ಮ, 5 ಗಂಟೆ ಆಯ್ತಲ್ವಾ, ಕೆಲ್ಸ ಮಾಡ್ಬೇಕಲ್ಲ, ಎದ್ದು ಬಾಮ್ಮ. ಹಾಗೆ ಹೇಳಿ ಪೂಜಾನ ಬಲವಂತವಾಗಿ ಎಬ್ಬಿಸಿ ಹೊರಗಡೆ ಅಂಗಳಕ್ಕೆ ಕರ್ಕೊಂಬಂದ್ರು. ಇದೇನಿದು, ನಿನ್ನೆ ತನಕ ನನ್ಗೆ ತರಕಾರಿ ಕಟ್ ಮಾಡುವ ಕೆಲ್ಸ ಕೂಡ ಕೊಡ್ಲಿಲ್ಲ, ಆದ್ರೆ ಇವತ್ತು ಬೆಳಿಗ್ಗೆನೆ ಎಬ್ಸಿ ಅಂಗಳಕ್ಕೆ ಕರ್ಕೊಂಬಂದಿದ್ದಾರೆ. ನನಗೆ ಗೊತ್ತಿರುವ ಹಾಗೆ ಇದೇ ಮೊದಲನೇ ಸಲ 5 ಗಂಟೆಗೆ ಎದ್ದೇಳೋದು. ಹಾಗೆ ಹೇಳಿ ಇಡುಗುಲಲ್ಲಿ ಅಂಗಳವನ್ನೆಲ್ಲ ಗುಡಿಸಿ ಒಂದು ಕಡೆ ಇಡುಗುಲಿಟ್ಕೊಂಡು ಪೂಜಾ ಕೂತಲ್ಲೇ ನಿದ್ರೆ ಮಾಡಲು ಆರಂಭಿಸಿದ್ಲು. ಪೂಜಾ ಅಂಗಳ ಗುಡಿಸಿ ಒಳಗೆ ಬಾರದಿರುವುದನ್ನು ನೋಡಿ, ಏನಿವಳು ಅಂಗಳ ಗುಡ್ಸಕ್ಕೋದವಳು ಕಾಣ್ತಾನೇ ಇಲ್ಲಲ್ಲ ಹಾಗೆಂತೇಳಿ ಯಶೋದಮ್ಮ ಹೊರಗೆ ಬಂದು ನೋಡಿದಾಗ ಪೂಜಾ ಇಡುಗುಲನ್ನು ತಲೆಗೆ ಇಟ್ಕೊಂಡು ಗೊರಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ಲು. ಆಗ ಯಶೋದಮ್ಮ ಅವಳನ್ನು ನೋಡಿ, ಪೂಜಾ, ಇದೇನಮ್ಮ ಕೂತಲ್ಲೇ ನಿದ್ರೆ ಮಾಡ್ತಾ ಇದ್ದೀಯಾ? ಎದ್ದೇಳಮ್ಮ, ಅಂಗಳದಿಂದ ಎದ್ದೇಳೆದ್ದೇಳು ಹೀಗೆ ಎಬ್ಸಿದ್ರು. ಆಗ ಪೂಜಾ ಎದ್ದು ಮತ್ತೆ ಗುಡಿಸಿ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿ ಎದ್ದು ಸೊಂಟ ಇಟ್ಕೊಂಡು ನಿಂತ್ಕೊಂಡ್ಲು. ಹಬ್ಬಾ, ಜೀವನದಲ್ಲಿ ಇಷ್ಟೊಂದು ಕಷ್ಟದ ಕೆಲಸ ಯಾವಾಗ್ಲೂ ಮಾಡಿಲ್ಲ, ನನ್ನ ಸೊಂಟ ಮುರಿದೇ ಹೋಯ್ತು. ಇಷ್ಟೊಂದು ಕಷ್ಟದ ಕೆಲ್ಸನ ಇವರೆಲ್ಲ ಹೇಗೆ ಮಾಡ್ತಾರೆ? ಇವಾಗ ಹೋಗಿ ಆರಾಮವಾಗಿ ನಿದ್ರೆ ಮಾಡ್ಬೇಕು ಹಾಗೆ ಅಂತ ಮನೆಯೊಳಗೆ ಬಂದು ನಿದ್ರೆ ಮಾಡಲು ಹೋದ್ಲು. ಪೂಜಾ, ಎಲ್ಲಮ್ಮ ಹೋಗ್ತಿದ್ದೀಯಾ? ಬಾ, ಬಂದ್ ಅಡಿಗೆ ಮಾಡು ಹೀಗೆ ಯಶೋದಮ್ಮ ಕರೆದ್ರು. ಆಗ ಪೂಜಾ ಬಂದು, ಏನತ್ತೆ ಇವಾಗ ತಾನೇ ಅಂಗಳ ಗುಡ್ಸಿ ಬಂದೆ, ಅಷ್ಟು ಬೇಗ ಅಡಿಗೆ ಮಾಡ್ಬೇಕಾ? ಹೌದಮ್ಮ, ಎಲ್ರೂ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಅವರು ಕೆಲ್ಸಕ್ಕೆ ಹೋಗುವಾಗ ತಿಂಡಿ ಎಲ್ಲ ರೆಡಿ ಆಗ್ಬೇಕಲ್ವಾ, ಹೋಗಿ ತಿಂಡಿ ಮಾಡು. ಹಾಗೆ ಹೇಳಿದ ತಕ್ಷಣ ಪೂಜಾ ಏನು ಮಾಡಲು ಸಾಧ್ಯವಾಗದೆ ಅಡುಗೆ ಮನೆಯೊಳಗೆ ಹೋಗಿ ತಿಂಡಿ ಮಾಡಿದ್ಲು. ಹೀಗೆ ಎಲ್ಲರೂ ಟಿಫಿನ್ ಮಾಡ್ಕೊಂಡು ಹೊರಟ್ರು. ಹಬ್ಬ, ಎಲ್ಲರೂ ಹೊರಟಾಯ್ತು, ಇವಾಗ ಹೋಗಿ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಹಾಗೆ ಹೇಳಿ ಪೂಜಾ ಹೋಗಿ ಮತ್ತೆ ಬೆಡ್ ಮೇಲೆ ಮಲಗಿದ್ಲು. ಆಗ ಯಶೋದಮ್ಮ ಬಂದು, ಅಮ್ಮ ಪೂಜಾ, ಏನಮ್ಮ ಮಾಡ್ತಾ ಇದ್ದೀಯಾ? ಕೆಲ್ಸಕ್ಕೆ ಹೋಗಿ ಎಲ್ಲ ಕಷ್ಟಪಟ್ಟು ಬರ್ತಾರೆ, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಬೇಕಲ್ವಾ ಬಾಮ್ಮ.
ಹೀಗೆ ಮತ್ತೆ ಕರೆದ್ರು. ಆಗ ಪೂಜಾ ಬಂದು, ಏನತ್ತೆ ಇವಾಗ ತಾನೇ ಅಡಿಗೆ ಮಾಡಿದ್ದು, ಮತ್ತೆ ಪುನಃ ಅಡಿಗೆ ಮಾಡ್ಬೇಕಾ? ಪೂಜಾ, ಇವಾಗ ತನಕ ನಾವು ಟಿಫಿನ್ ಮಾತ್ರ ಮಾಡಿರೋದು, ಮಧ್ಯಾಹ್ನಕ್ಕೆ ಅಡಿಗೆ ಆಗ್ಬೇಕಲ್ವಾ? ಪಾಪ ಕೆಲ್ಸ ಮಾಡಿ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವಾ, ಅವರಿಗೆ ಅಡಿಗೆ ಆಗ್ಬೇಕಲ್ವಮ್ಮ, ಹಾಗೆ ಅಂತ ಹೇಳಿದ್ಲು. ಹೀಗೆ ಪೂಜಾ ಬಂದು ಮತ್ತೆ ಅಡುಗೆ ಮಾಡಲು ಆರಂಭಿಸಿದ್ಲು. ಅವಳಿಗೆ ಯಶೋದಮ್ಮ ಕೂಡ ಸಹಾಯ ಮಾಡ್ತಿದ್ರು. ಹೀಗೆ ಪೂಜಾ ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸಿ, ಹಬ್ಬ ಇವಾಗ ಹೋಗಿ ಆರಾಮವಾಗಿ ನಿದ್ರೆ ಮಾಡ್ಬೋದು ಹಾಗೆ ಅಂತ ಬಂದು ಮಲಗಿದ್ಲು. ಹೀಗೆ ಆಲೋಚನೆ ಮಾಡ್ಕೊಂಡು ರೂಮಿಗೆ ಬಂದಾಗ ಆವಾಗ್ಲೇ ಬಾಗಿಲಲ್ಲಿ ಯಾರೋ ಬಂದ್ರು. ಅವರನ್ನು ಯಶೋಧ ಮಾತನಾಡಿಸುತ್ತಾ, ಅಮ್ಮ ಪೂಜಾ, ಮನೆಗೆ ಸಂಬಂಧಿಕರು ಬಂದಿದ್ದಾರೆ, ಟೀ ಮಾಡಮ್ಮ ಹಾಗೆ ಅಂತ ಕರೆದ್ರು. ಆಗ ಏನು ಮಾಡಲು ಸಾಧ್ಯವಾಗದೆ ಮತ್ತೆ ಪೂಜಾ ಬಂದು ಟೀ ಮಾಡಿದ್ಲು. ಅಮ್ಮ ಪೂಜಾ, ಅವರು ಊಟ ಮಾಡ್ಲಿಲ್ಲ, ಅವ್ರಿಗೂ ಸೇರಿಸಿ ಸ್ವಲ್ಪ ಅಡಿಗೆ ಮಾಡಮ್ಮ ಹಾಗೆ ಅಂತ ಹೇಳಿದ್ಲು. ಹಾಗೆ ಹೇಳಿದ ತಕ್ಷಣ ಮತ್ತೆ ಪೂಜಾ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಪೂಜಾ ದಿನವಿಡೀ ಕೆಲಸ ಮಾಡ್ತಾನೇ ಇದ್ಲು. ಹೀಗೆ ಎಲ್ಲರಿಗೂ ಊಟವನ್ನು ಬಡಿಸಿ ರಾತ್ರಿ 10 ಗಂಟೆಗೆ ಊಟ ಮಾಡಿ ಬಂದು ಮಲಗಿದ್ಲು. ಮತ್ತೆ ಪುನಃ ಬೆಳಿಗ್ಗೆ 5 ಗಂಟೆಗೆ ಯಶೋದಮ್ಮ ಬಂದು ಎಬ್ಸಿದ್ರು. ಹೀಗೆ ಸ್ವಲ್ಪ ದಿನ ಕಳೀತಾ ಇದ್ದಂಗೆ ಪೂಜನಿಗೆ ಅವಳ ತಂದೆ ತಾಯಿ ಅವಳನ್ನು ಎಷ್ಟು ಪ್ರೀತಿಯಾಗಿ ನೋಡ್ಕೊಂಡ್ರು ಅಂತ ಯೋಚನೆ ಆಯ್ತು. ಆ ನೆನಪುಗಳ ಆಗಿ ಪೂಜಾ ಅಳಲು ಆರಂಭಿಸಿದ್ಲು. ಅದನ್ನು ನೋಡಿ, ಅಮ್ಮ ಪೂಜಾ, ಯಾಕಮ್ಮ ಅಳ್ತಾ ಇದ್ದೀಯಾ, ಏನಾಯ್ತಮ್ಮ ಹಾಗೆ ಕೇಳಿದಾಗ ಪೂಜಾ ತನ್ನ ತಂದೆ ತಾಯಿಯನ್ನು ನೋಡ್ಬೇಕು ಅಂತ ಹೇಳಿದ್ಲು. ಆಗ ಯಶೋದಮ್ಮ ಅವಳನ್ನು ತಂದೆ ತಾಯಿ ಮನೆಗೆ ಕಳಿಸಿದ್ರು. ಪೂಜಾ ಅವಳ ತಾಯಿಯಾದ ಗಾಯತ್ರಿನ ನೋಡಿದ ತಕ್ಷಣ ಬಂದು ತಬ್ಬಿಕೊಂಡು, ಅಮ್ಮ ನಾನಿನ್ನೂ ಅತ್ತೆ ಮನೆಗೆ ಹೋಗೋದಿಲ್ಲಮ್ಮ, ಅಲ್ಲಿ ನನ್ನ ಸ್ವಲ್ಪ ನಿದ್ರೆ ಕೂಡ ಮಾಡಕ್ಕೆ ಬಿಡೋದಿಲ್ಲಮ್ಮ. ಹೀಗೆ ನಡೆದ ವಿಚಾರವನ್ನು ಪೂಜಾ ಹೇಳಿದ್ಲು. ಆ ಮಾತನ್ನು ಕೇಳಿ ಗಾಯತ್ರಿ ನಗ್ತಾ ಇದ್ಲು. ಏನಾದ್ರೂ ಪೂಜನಿಗೆ ಅವಳ ಜವಾಬ್ದಾರಿ ಬಗ್ಗೆ ತಿಳಿಸ್ಬೇಕು ಅಂತ ಗಾಯತ್ರಮ್ಮ ಯೋಚನೆ ಮಾಡಿದ್ರು. ಆ ನಂತರ ಮರುದಿನ ಗಾಯತ್ರಮ್ಮ ಎದ್ದೇಳಲೇ ಇಲ್ಲ, ಮಲಗಿ ನಿದ್ರೆ ಮಾಡ್ತಾನೇ ಇದ್ರು. ಆ ನಂತರ ಪೂಜಾ ಎದ್ದು ಮನೆಯನ್ನು ನೋಡಿ, ಏನಿದು, ಮನೆಯಲ್ಲಿ ಹಾಕಿದ ವಸ್ತುಗಳೆಲ್ಲ ಅಲ್ಲಲ್ಲೇ ಬಿದ್ದಿದೆ, ಏನಿವತ್ತು ಅಮ್ಮ ಎದ್ದೇಳಲೇ ಇಲ್ಲ, ಅಮ್ಮ ಅಮ್ಮ ಹಾಗೆ ಅಂತ ಗಾಯತ್ರಿನ ಎಬ್ಸಿದ್ಲು. ಏನಮ್ಮ ಇಷ್ಟೊತ್ತಾದ್ರೂ ನಿದ್ರೆ ಮಾಡ್ತಿದ್ದೀರಾ, ನಂಗೆ ತುಂಬಾ ಹಸಿವಾಗ್ತಿದೆ, ಎದ್ದು ಅಡಿಗೆ ಮಾಡಿ. ಹೌದಾ, ನನಗೂ ಕೂಡ ಹಸಿವಾಗ್ತಿದೆ. ಹೀಗೆ ಮಾತಾಡ್ತಾ ಇರುವಾಗ ಆವಾಗ್ಲೇ ಸುಧಾಕರ್ ರೆಡಿಯಾಗಿ ಕೆಲ್ಸಕ್ಕೆ ಹೊರಟ. ಏನಪ್ಪ ಏನು ತಿನ್ನದೆ ಹಾಗೆ ಹೋಗ್ತಿದ್ದೀರಾ? ಅಮ್ಮ ಎದ್ದು ತಂದೆಗೆ ಏನಾದ್ರೂ ಟಿಫನ್ ಮಾಡ್ಕೊಡಿ. ಏನೇ ಯಾವಾಗ್ಲೂ ನಾನೇ ಅಡಿಗೆ ಮಾಡಿ ಕೊಡ್ಬೇಕಾ, ನನಗೆ ರೆಸ್ಟ್ ಇಲ್ವಾ? ಹಾಗೆ ಹೇಳಿದಾಗ ಪೂಜನಿಗೆ ಆಗ ಆ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲ. ಆ ನಂತರ ಗಾಯತ್ರಿಯಮ್ಮ 3 ದಿನ ಹೀಗೇನೆ ಮಲಗಿದ್ರು. ಆಗ ಪೂಜಾ, ಅಮ್ಮ ಏನಾಯ್ತಮ್ಮ ನಿಮಗೆ, ಯಾಕೆ ನೀವು ಬೆಳಿಗ್ಗೆ ಎದ್ದೇಳದೇ ಇಲ್ಲ? ನೋಡಿ ಮನೆಯೆಲ್ಲ ಏನೋ ದೆವ್ವದ ಮನೆಯ ಹಾಗೆ ಇದೆ, ಯಾಕಮ್ಮ ನಿದ್ರೆಯಿಂದ ಎದ್ದೇಳ್ತಾನೆ ಇಲ್ಲ, ಏನಾಯ್ತು? ಹೀಗೆ ಪೂಜಾ ಕೇಳಿದಾಗ ಗಾಯತ್ರಿ ನಗುತ್ತಾ, ಒಂದು 3 ದಿನ ನಿಮ್ ತಾಯಿ ನಿದ್ರೆಯಿಂದ ಎದ್ದೇಳದೆ ಮನೆ ಕೆಲಸ ಮಾಡದೇ ಇದ್ದಾಗ ಮನೆಯೆಲ್ಲ ದೆವ್ವದ ಮನೆ ಆಗಿದೆ. ನಿಮ್ ತಂದೆ ಊಟ ಮಾಡ್ಲಿಲ್ಲ. ಹೀಗಿರುವಾಗ ನೀನ್ ಮಾತ್ರ ಬೆಳಿಗ್ಗೆ 10 ಗಂಟೆ ತನಕ ನಿದ್ರೆ ಮಾಡ್ಬೇಕು, ಯಾವ ಕೆಲ್ಸನೂ ಮಾಡ್ಬಾರ್ದು. ಹಾಗಿದ್ರೆ ನಿಮ್ ಮನೆ ಹೇಗಿರುತ್ತೆ? 3 ದಿನ ನಿಮ್ ತಂದೆ ಹಸಿವಲ್ಲೇ ಇದ್ರೆ ನಿನ್ನಿಂದ ಆ ಮನೆಯಲ್ಲಿ ಎಷ್ಟು ದಿನ ಅವರೆಲ್ಲ ಹಸಿವಲ್ಲಿರ್ಬೇಕು? ಹೀಗೆ ಗಾಯತ್ರಮ್ಮ ಹೇಳಿದಾಗ ಪೂಜನಿಗೆ ಅವಳ ಜವಾಬ್ದಾರಿ ಅರ್ಥವಾಯಿತು. ಹೀಗೆ ಅಂದಿನಿಂದ ಪೂಜಾ ಅವಳ ಗಂಡನ ಮನೆಯಲ್ಲಿ ಎಲ್ಲರಿಗೂ ಬೆಳಿಗ್ಗೆ ಬೇಗನೆ ಎದ್ದು ಅಡುಗೆಯನ್ನು ಮಾಡಿಕೊಟ್ಟು ತುಂಬಾ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ಲು.